ಗೆಳೆಯರೇ, ತನ್ನ ಮಾಲೀಕನ ಕೇವಲ ಆದೇಶ ಮಾತ್ರದಿಂದ ತನ್ನ ಸಂಪೂರ್ಣ ಶರೀರವನ್ನು ತಿಂದುಕೊಂಡಂತಹ ಗಣದ ಕಥೆಯನ್ನು ಎಂದಾದರೂ ಕೇಳಿದ್ದೀರಾ? ಯಾಕೆ ಈ ಗಣ ಭಗವಂತ ಶಿವನ ಅತ್ಯಂತ ಪ್ರಿಯ ಭಕ್ತನಾಗಿದೆ ಮತ್ತು ಯಾಕೆ ಈ ಶಿವಗಣನ ಸ್ಥಾನವನ್ನು ದೇವರಿಗಿಂತಲೂ ಮೇಲಿಡಲಾಗಿದೆ? ಗೆಳೆಯರೇ, ಈ ಮುಖವನ್ನು ತುಂಬ ಗಮನವಿಟ್ಟು ನೋಡಿ. ನಿಮ್ಮಲ್ಲಿ ಹಲವು ಮಂದಿ ಈ ಮುಖವನ್ನು ಹಲವು ಜನರ ಮನೆಗಳ ಮುಂದೆ, ಹಲವು ಜನರ ಅಂಗಡಿಗಳ ಮುಂದೆ ಮತ್ತು ಮ್ಯಾಕ್ಸಿಮಮ್ ಆಗಿ ಪ್ರತಿಯೊಂದು ಶಿವಮಂದಿರಗಳ ಪ್ರವೇಶದ್ವಾರದ ಮೇಲೆ ನೋಡಿರುತ್ತೀರಾ. ಈಗ ನಿಮಗೆಲ್ಲ ಕಾಡುವ ಪ್ರಶ್ನೆ ಎಂದರೆ ಈ ಭಯಾನಕ ಕಾಣುವ ಮುಖ ಯಾರದ್ದೆಂದು. ಈ ಮುಖ ಮತ್ಯಾರದು ಅಲ್ಲ, ಭಗವಂತ ಶಿವನ ಗಣ ಕೀರ್ತಿಮುಖನದ್ದಾಗಿದೆ. ಕೀರ್ತಿಮುಖ ಇದರ ಅರ್ಥ ಏನೆಂದರೆ the face of glory. ಗೆಳೆಯರೇ, ನಮ್ಮ ಪುರಾಣದಲ್ಲಿ ಉಲ್ಲೇಖಿಸಿರುವಂತೆ ಭಗವಂತ ಶಿವನಿಗೆ ನಂದಿಯ ನಂತರ ಅತ್ಯಂತ ಪ್ರಿಯಗಣ ಎಂದರೆ ಅದು ಕೀರ್ತಿಮುಖ. ಗೆಳೆಯರೇ, ದಕ್ಷಿಣ ಭಾರತದ ಹಲವು ಶಿವಮಂದಿರಗಳ ಪ್ರವೇಶದ್ವಾರದಲ್ಲಿರುವ ಕೀರ್ತಿಮುಖರಿಗೆ ಪೂಜೆ ಮಾಡಿದ ನಂತರವೇ ಭಗವಂತ ಶಿವನಿಗೆ ಪೂಜೆ ಮಾಡಲಾಗುತ್ತದೆ. ಆದರೆ ಉತ್ತರ ಭಾರತದಲ್ಲಿ ಈ ದೃಶ್ಯ ಕಡಿಮೆ ನೋಡಲು ಸಿಗುತ್ತದೆ. ಗೆಳೆಯರೇ, ಭಗವಂತ ಶಿವನ ಅತ್ಯಂತ ಪ್ರಿಯಗಣ ಕೀರ್ತಿಮುಖನ ಜನ್ಮ ಹೇಗಾಯಿತು ಮತ್ತು ಇವರಿಗೆ ಕೀರ್ತಿಮುಖ ಎಂದು ಹೇಗೆ ಹೆಸರು ಬಂತು ಎಂಬುದನ್ನು ತಿಳಿದುಕೊಳ್ಳೋಣ. ಗೆಳೆಯರೇ, ನಿಮಗೆಲ್ಲ ತಿಳಿದಿರುವ ಹಾಗೆ ಭಗವಂತ ಶಿವನ ಸೇನೆಯಲ್ಲಿ ಭೂತ, ಪ್ರೇತ, ಪಿಶಾಚಿ, ರಾಕ್ಷಸ ಮತ್ತು ಭಗವಂತ ಶಿವನಿಂದಲೇ ಸೃಷ್ಟಿಸಿರುವಂತಹ ಅವರ ಗಣಗಳಿರುತ್ತಾರೆ. ಅವರು ನೋಡಲು ಅತ್ಯಂತ ಭಯಾನಕವಾಗಿರುತ್ತಾರೆ. ಇದೇ ರೀತಿ ಶಿವನ ಸೇನೆಯಲ್ಲಿರುವ ಒಂದು ಗಣ ಕೀರ್ತಿಮುಖ. ಗೆಳೆಯರೇ, ಕೀರ್ತಿಮುಖನ ಬಗ್ಗೆ ತಿಳಿದುಕೊಳ್ಳುವ ಮೊದಲು ಒಬ್ಬ ಅಸುರನ ಬಗ್ಗೆ ತಿಳಿದುಕೊಳ್ಳಬೇಕು. ಏಕೆಂದರೆ ಇವನ ಕಾರಣದಿಂದಲೇ ಕೀರ್ತಿಮುಖನ ಉತ್ಪತ್ತಿಯಾಯಿತು. ಗೆಳೆಯರೇ, ನಾವು ಮಾತಾಡಲು ಹೊರಟಿರುವ ಅಸುರ ಒಂದು ಸಮಯದಲ್ಲಿ ಮೂರು ಲೋಕದ ರಾಜನಾಗಿದ್ದ. ಅವನ ಹೆಸರು ಅಸುರ ರಾಜ ಜಲಂಧರ. ಗೆಳೆಯರೇ, ಈ ಅಸುರನ ಕಾರಣದಿಂದಲೇ ಭಗವಂತ ಶಿವನಿಂದ ಕೀರ್ತಿಮುಖನ ಉತ್ಪತ್ತಿಯಾಯಿತು. ಗೆಳೆಯರೇ, ಜಲಂಧರನ ಜನ್ಮದ ಕಥೆಯನ್ನು ಶಾರ್ಟ್ ಫಾರ್ಮ್ ಅಲ್ಲಿ ತಿಳಿದುಕೊಳ್ಳೋಣ. ಗೆಳೆಯರೇ, ಶ್ರೀಮದ್ ದೇವಿ ಭಗವತ ಪುರಾಣದ ಅನುಸಾರವಾಗಿ ಜಲಂಧರನ ಜನ್ಮ ಸಮುದ್ರ ಮಂಥನದ ನಂತರ ಆಗಿದ್ದು, ಸಮುದ್ರ ಮಂಥನದ ನಂತರ ಒಂದು ದಿನ ಭಗವಂತ ಶಿವ ಇಂದ್ರದೇವನ ದುರ್ವ್ಯವಹಾರದಿಂದ ಕ್ರೋಧಿತಗೊಂಡು ಇಂದ್ರದೇವನನ್ನು ಭಸ್ಮ ಮಾಡಲು ತಮ್ಮ ಮೂರನೇ ಕಣ್ಣನ್ನು ತೆರೆದರು. ಆವಾಗ ಇಂದ್ರದೇವರ ಜೊತೆಯಲ್ಲಿದ್ದ ದೇವಗುರು ಬೃಹಸ್ಪತಿಯವರಿಂದ ಕ್ಷಮೆಯಾಚನೆ ಮಾಡಿದ್ದರಿಂದ ಭಗವಂತ ಶಿವ ತಮ್ಮ ಮೂರನೇ ಕಣ್ಣನ್ನು ಸಮುದ್ರದ ಕಡೆಗೆ ತಿರುಗಿಸಿದರು. ಇದರ ಕಾರಣ ಸಮುದ್ರದಲ್ಲಿ ಒಂದು ಭಯಾನಕ ವಿಸ್ಫೋಟ ಸಂಭವಿಸಿತು ಮತ್ತು ಅದೇ ಅಗ್ನಿಯಿಂದ ಒಂದು ಬಾಲಕನ ಜನ್ಮ ಆಯಿತು. ಆ ಬಾಲಕನ ಕಿರುಚಾಟದ ಧ್ವನಿ ಮೂರು ಲೋಕವನ್ನು ಒಂದು ಕ್ಷಣ ಅಲುಗಾಡಿಸಿ ಬಿಟ್ಟಿತ್ತು. ನಂತರ ಆ ಬಾಲಕನ ಆರೈಕೆಯನ್ನು ಸಮುದ್ರದೇವ ಮಾಡಿದರು. ಮುಂದೆ ಅವನ ಗುರು ಶುಕ್ರಾಚಾರ್ಯರಾದರು. ಜಲಂಧರ ದೊಡ್ಡವನಾದ ನಂತರ ಅವನಿಗೆ ಸಮುದ್ರ ಮಂಥನದಲ್ಲಿ ಅಸುರರೊಂದಿಗೆ ಆದ ಮೋಸದ ಬಗ್ಗೆ ತಿಳಿಯಿತು. ಇದಾದ ನಂತರ ಅವನು ನೇರವಾಗಿ ಇಂದ್ರದೇವನನ್ನು ಸೋಲಿಸಿ ಮೂರು ಲೋಕದ ರಾಜನಾದನು. ಇದಾದ ನಂತರ ಇವನ ಅಂತ್ಯ ಸಮಯ ಸಮೀಪವಾದಾಗ ಇವನು ಭಗವಂತ ಶಿವನ ಪತ್ನಿ ದೇವಿ ಪಾರ್ವತಿಯನ್ನು ತನ್ನವಳನ್ನಾಗಿಸಿಕೊಳ್ಳುವ ಉದ್ದೇಶದಿಂದ ರಾಹುವನ್ನು ದೂತನಾಗಿಸಿ ಕೈಲಾಸಕ್ಕೆ ಕಳುಹಿಸಿದ. ಕೈಲಾಸಕ್ಕೆ ಹೋಗಿ ರಾಹು ಈ ಪ್ರಸ್ತಾವವನ್ನು ಭಗವಂತ ಶಿವನ ಮುಂದೆ ಹೇಳಿದಾಗ ಮರುಕ್ಷಣವೇ ಭಗವಂತ ಶಿವ ರೌದ್ರರೂಪ ಧರಿಸಿ ತಮ್ಮ ಮೂರನೇ ಕಣ್ಣಿನ ಅಗ್ನಿಯಿಂದ ಒಂದು ದಾನವನನ್ನು ಸೃಷ್ಟಿಸಿದರು. ಈ ದಾನವ ಎಷ್ಟು ಭಯಾನಕವಾಗಿತ್ತು ಎಂದರೆ ಕೇವಲ ಇದರ ಗರ್ಜನೆಯಿಂದಲೇ ಇಡೀ ಬ್ರಹ್ಮಾಂಡ ಒಂದು ಕ್ಷಣ ನಡುಗಿ ಹೋಯಿತು. ಈ ದಾನವನ ಆಕಾರ ವಿಶಾಲವಾಗಿತ್ತು ಮತ್ತು ಕಲ್ಪನೆಗೂ ಮೀರಿದ್ದಾಗಿತ್ತು. ಸಿಂಹದ ರೀತಿಯ ಮುಖ, ಕೆಂಪು ಬಣ್ಣದ ದೊಡ್ಡ ದೊಡ್ಡ ಕಣ್ಣುಗಳು ಮತ್ತು ರಾಕ್ಷಸನ ಹಾಗೆ ಹರಡಿರುವ ದವಡೆಗಳ ಜೊತೆ ಚೂಪಾದ ಹಲ್ಲುಗಳು. ಇದರ ರೂಪ ಎಷ್ಟೊಂದು ಭಯಾನಕವಾಗಿತ್ತು ಎಂದರೆ ಯಾರು ಕಲ್ಪನೆಯೂ ಮಾಡಿರದ ರೀತಿಯಲ್ಲಿ ಈ ದಾನವನ ರೂಪವಿತ್ತು. ಭಗವಂತ ಶಿವ ಜಲಂಧರನ ದೂತನನ್ನು ಜೀವಂತವಾಗಿ ತಿನ್ನು ಎಂದು ಆದೇಶ ನೀಡಿದರು. ಇದನ್ನು ಕೇಳಿ ಜಲಂಧರನ ದೂತ ರಾಹು ಭಗವಂತ ಶಿವನ ಮುಂದೆ ಕ್ಷಮೆಯ ಭಿಕ್ಷೆಯನ್ನು ಬೇಡಿದನು. ಗೆಳೆಯರೇ, ನಿಮಗೆಲ್ಲ ತಿಳಿದಿರುವ ಹಾಗೆ ಭಗವಂತ ಶಿವ ಅತ್ಯಂತ ದಯಾಮಯಿ. ಇದನ್ನು ಕೇಳಿದ ಶಿವ ಅವನನ್ನು ಕ್ಷಮಿಸಿಬಿಟ್ಟರು. ಆ ಕ್ಷಣವೇ ಅವನು ಅಲ್ಲಿಂದ ಹೊರಟು ಹೋಗುತ್ತಾನೆ. ಆದರೆ ಅಲ್ಲಿ ನಿಂತಿದ್ದ ಆ ದಾನವ ಇನ್ನು ಭಗವಂತ ಶಿವನ ಆದೇಶಕ್ಕಾಗಿ ಕಾಯುತ್ತಾ ಜೋರಾಗಿ ಕಿರುಚಾಡುತ್ತಾ ಹೇಳುತ್ತಾನೆ, ನಾನೀಗ ಯಾರನ್ನು ತಿನ್ನಲಿ, ನನಗೆ ಹಸಿವಾಗುತ್ತಿದೆ. ಪದೇ ಪದೇ ಆ ದಾನವನ ಬಾಯಿಂದ ಈ ಪದಗಳನ್ನು ಕೇಳಿದ ಶಿವನು ಹಾಗೆಯೇ ಸುಮ್ಮನೆ ಹೇಳುತ್ತಾರೆ, ನೀನು ನಿನ್ನ ಶರೀರವನ್ನೇ ತಿಂದುಕೋ ಎಂದು. ಹೀಗೆ ಹೇಳಿ ಶಿವ ತಿರುಗಿ ಎರಡು ಹೆಜ್ಜೆ ಇಡುತ್ತಿದ್ದಾಗಲೇ ಅವರಿಗೆ ಮೂಳೆಗಳು ಮುರಿಯುವ ಸದ್ದು ಕೇಳುತ್ತದೆ. ಅವರು ಹಿಂದೆ ತಿರುಗಿ ನೋಡುವಾಗ ಆ ದಾನವ ತನ್ನ ಶರೀರವನ್ನು ಪೂರ್ತಿಯಾಗಿ ತಿಂದು ಬಿಟ್ಟಿದ್ದ. ಕೇವಲ ಅವನ ಮುಖ ಮಾತ್ರ ಉಳಿದಿತ್ತು. ಆವಾಗ ಭಗವಂತ ಶಿವ ತಮ್ಮ ಗಣದ ಭಕ್ತಿಗೆ ಪ್ರಸನ್ನರಾಗಿ ಅವನ ಹೆಸರನ್ನು ಕೀರ್ತಿಮುಖ ಎಂದು ಇಟ್ಟರು. ಗೆಳೆಯರೇ, ಭಕ್ತಿಯ ವಾಕ್ಯನ ಕೇವಲ ಭಜನೆ ಮಾಡುವುದು ಮಾತ್ರ ಅಲ್ಲ, ನಿಷ್ಕಲ್ಮಶ ಮನಸ್ಸಿನಿಂದ ಆಜ್ಞೆಯ ಪಾಲನೆ ಮಾಡುವುದು ಕೂಡ ಒಂದು ಪ್ರಕಾರದ ಭಕ್ತಿಯೇ ಆಗಿದೆ. ಇದಾದ ನಂತರ ಭಗವಂತ ಶಿವ ಅವರ ಗಣಕ್ಕೆ ಈ ವರದಾನವನ್ನು ನೀಡುತ್ತಾರೆ. ಇವತ್ತಿನ ನಂತರ ಕೀರ್ತಿಮುಖ, ನೀನು ನನ್ನ ಅತ್ಯಂತ ಪ್ರಿಯಗಣ ಎಂದು ಕರೆಯಲ್ಪಡುತ್ತೀಯ. ನಿನ್ನ ಪೂಜೆ ಮಾಡದೆ ಯಾರು ನನ್ನನ್ನು ಪಡೆಯಲಾಗುವುದಿಲ್ಲ ಎಂದು ಭಗವಂತ ಶಿವನು ಕೀರ್ತಿಮುಖನ ಹಸಿವನ್ನು ನೀಗಿಸಲು ಇನ್ನೊಂದು ವರವನ್ನು ನೀಡುತ್ತಾರೆ. ಯಾವ ಮನುಷ್ಯ ಕ್ರೋಧ, ದುರಾಸೆ, ಅಹಂಕಾರ, ಅಸೂಯೆಯ ಭಾವನೆಗಳನ್ನು ಇಟ್ಟುಕೊಂಡು ನನ್ನ ಪೂಜೆ ಮಾಡಲು ಬರುತ್ತಾರೋ ನೀನು ಅವರ ಎಲ್ಲ ನಕಾರಾತ್ಮಕ ವಿಚಾರವನ್ನು ತಿನ್ನುತ್ತೀಯ ಮತ್ತು ಯಾವ ದುಷ್ಟ ಕೂಡ ನಿನ್ನ ಕಣ್ಣಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ವರವನ್ನು ಕೊಟ್ಟರು. ಗೆಳೆಯರೇ, ಕೀರ್ತಿಮುಖನನ್ನು ದೇವಸ್ಥಾನಗಳಲ್ಲಿ ದೇವರಿಗಿಂತ ಎತ್ತರದಲ್ಲಿ ಏಕೆ ಚಿತ್ರಿಸಿರುತ್ತಾರೆ ಎಂದರೆ, ಯಾವಾಗ ನೀವು ಭಗವಂತನ ಮುಂದೆ ಇರುತ್ತೀರೋ ಆವಾಗ ನಿಮಗೆ ಮೊದಲು ಕೀರ್ತಿಮುಖ ಕಾಣಸಿಗುತ್ತಾರೆ. ಅವರು ನಿಮಗೆ ನೆನಪು ಮೂಡಿಸುತ್ತಾರೆ. ನೀವು ಏನಾದರೂ ಪರಮಾತ್ಮನನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕೆಂದಿದ್ದರೆ ಮತ್ತು ನೀವು ಪರಮಜ್ಞಾನವನ್ನು ಪಡೆದುಕೊಳ್ಳಬೇಕೆಂದಿದ್ದರೆ ನೀವು ಮೊದಲು ಕಾಮ, ಕ್ರೋಧ, ಮದ, ಮಾತ್ಸರ್ಯದಿಂದ ಮುಕ್ತರಾಗಬೇಕು ಎಂದು ತಿಳಿಸುತ್ತಾರೆ.
ಗೆಳೆಯರೇ, ಕೀರ್ತಿಮುಖನ ಬಗ್ಗೆ ಪುರಾಣಗಳಲ್ಲಿ ಇನ್ನೂ ಒಂದು ಸಂಗತಿಯನ್ನು ಉಲ್ಲೇಖಿಸಿದ್ದಾರೆ. ಭಗವಂತ ಶಿವನ ಭಕ್ತ ರಾವಣನ ದ್ವಾರದಲ್ಲೂ ಭಗವಂತ ಶಿವನ ಗಣ ಕೀರ್ತಿಮುಖನ ಪ್ರತಿಮೆ ಇದೆ ಮತ್ತು ದೈತ್ಯಗುರು ಶುಕ್ರಾಚಾರ್ಯರ ದ್ವಾರದಲ್ಲೂ ಕೀರ್ತಿಮುಖನ ಪ್ರತಿಮೆ ಅಳವಡಿಸಿದ್ದರು ಎಂದು ಹೇಳಲಾಗುತ್ತದೆ. ಇದಾದ ನಂತರವೇ ನಿಧಾನವಾಗಿ ಈ ಪದ್ಧತಿ ಮುಂದುವರಿಯಿತು ಎಂದು ಹೇಳಲಾಗುತ್ತದೆ. ಈಗಿನ ಕಾಲದಲ್ಲೂ ಜನರು ತಮ್ಮ ಮನೆಗಳ ಹೊರಗೆ, ತಮ್ಮ ಅಂಗಡಿಗಳ ಹೊರಗೆ ಮತ್ತು ತಮ್ಮ ಮನೆಯ ಬಾಗಿಲುಗಳಲ್ಲೂ ಕೂಡ ಕೀರ್ತಿಮುಖನ ಪ್ರತಿಮೆಯನ್ನು ಹಾಕುತ್ತಾರೆ. ಏಕೆಂದರೆ ದುಷ್ಟರಿಂದ ಅಥವಾ ಯಾರದಾದರೂ ಕೆಟ್ಟ ದೃಷ್ಟಿಯಿಂದ ತಮ್ಮ ಮನೆ ಮತ್ತು ಅಂಗಡಿಯ ರಕ್ಷಣೆಯಾಗಲಿ ಎಂದು. ಗೆಳೆಯರೇ, ಇದಾಗಿತ್ತು ಭಗವಂತ ಶಿವನ ಅತ್ಯಂತ ಪ್ರಿಯಗಣ ಕೀರ್ತಿಮುಖನ ಕತೆ. ಗೆಳೆಯರೇ, ನಮ್ಮ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹರ್ ಹರ್ ಮಹಾದೇವ್.